ನಮಸ್ಕಾರ ಬಾಸು, ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸು. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀವಿ. ಇವತ್ತು ನಾವು ನಮ್ಮ ಸ್ಯಾಂಡಲ್ವುಡ್ ದೊಡ್ಡ ಮನೇಲಿದ್ದೀವಿ. ಯಾಕೆಂದರೆ ನಮ್ಮ ವಿನಯ್ ರಾಜಕುಮಾರ್ ಸರ್ ಅವ್ರದ್ದು ಪೆಪೆ ಮೂವಿ ರಿಲೀಸ್ ಆಗ್ತಾ ಇತ್ತು. ಸೊ ಇದ್ರದ್ದು ಒಂದು ಫ್ಯಾನ್ ಮೀಟ್ ಇಟ್ಕೊಂಡಿದ್ವಿ, ಅದಕ್ಕೋಸ್ಕರ ನಾವಿಲ್ಲಿ ಬಂದಿದ್ವಿ. ಸೊ ಇದ್ರ ಬಗ್ಗೆ ಒಂದಿಷ್ಟು ಸರ್ನ ಕೇಳೋಣ, ಏನು ಹೇಳ್ತಾರೆ ಅಂತ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಹೊಸ ಶೇಡ್ನಲ್ಲಿ ಈ ಒಂದು ಮೂವಿನ ಮಾಡ್ತಾ ಇದ್ದೀರಾ, ಪೇಪೆ ಅನ್ನೋದು. ಇಷ್ಟು ದಿನ ಒಂದು ಕ್ಲಾಸಿ ಮೂವಿ ಮಾಡಿದ್ರಿ, ಇದೊಂದು ಮಾಸ್ ಮೂವಿನ ಮಾಡ್ತಾ ಇದ್ದೀರಾ. ಸೊ ಹೇಗೆ ಅನ್ನಿಸ್ತಿದೆ ಸರ್, ಹೇಗಿತ್ತು ನಿಮ್ಮ ಅನುಭವ ಇದರಲ್ಲಿ?
ತುಂಬ ಚೆನ್ನಾಗಿತ್ತು, ತುಂಬ ಖುಷಿಯಾಗಿತ್ತು. ಈ ಸ್ಟೋರಿ ಏನಕ್ಕೆ ಮಾಡ್ತಿದ್ದೀನಿ ಅಂದರೆ, ಒಂದು ಕ್ಯಾರೆಕ್ಟರ್ ತುಂಬ ವಿಭಿನ್ನವಾಗಿತ್ತು. ನಾನು ಯಾವತ್ತೂ ಈ ಥರ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿರಲಿಲ್ಲ. ಆಮೇಲೆ ಸ್ಟೋರಿ ಕೂಡ ಅಷ್ಟೇ ಚೆನ್ನಾಗಿತ್ತು, ತುಂಬ ಗ್ರಿಪ್ಪಿಂಗ್ ಆಗಿರೋ ಒಂದು ಸ್ಟೋರಿ. ಸಾಕಷ್ಟು ಕ್ಯಾರೆಕ್ಟರ್ಸ್ಗಳು ಈ ಸ್ಟೋರಿಗಳಿವೆ. ಆಮೇಲೆ ಎಲ್ಲ ಕ್ಯಾರೆಕ್ಟರ್ಸ್ಗೂ ಒಂದಷ್ಟು ವಿಷಯ ಹೇಳುತ್ತೆ ಎಲ್ಲ ಕ್ಯಾರೆಕ್ಟರ್ಸು. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ಅದರಿಂದ ನಾನು ಇದನ್ನ ಆಯ್ಕೆ ಮಾಡಿಕೊಂಡೆ.
ಆಮೇಲೆ ನನ್ಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸ್ವಲ್ಪ ಭಾಗ ಸಿನಿಮಾನ ನಮ್ಮ ಹಾಸನದಲ್ಲಿ ಶೂಟ್ ಮಾಡಿದ್ರಿ. ನಾನು ನೋಡಿದ್ದೀನಿ ಶೂಟಿಂಗ್, ಅದು ಫೈಟಿಂಗ್ ಎಲ್ಲ ಶೂಟ್ ಮಾಡಿದ್ರಿ. ಅದು ಹೆಂಗಿತ್ತು ಅದು ಎಕ್ಸ್ಪೀರಿಯನ್ಸ್? ಫೈಟಿಂಗ್ ಎಲ್ಲ ನೀವು ಇನ್ನೂ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಮಾಡಿದ್ದೀರಾ ಫೈಟಿಂಗ್ ಎಲ್ಲ, ಹೆಂಗಿತ್ತು? ಅದಕ್ಕೆ ಏನಾದ್ರು ಎಕ್ಸ್ಟ್ರಾ ಪ್ರಾಕ್ಟೀಸ್ ಏನಾದ್ರು ಮಾಡಿದ್ದೀರಾ ಅಥವಾ ಯಾವ ಥರ ಮಾಡಿದ್ರಿ ತಯಾರಿಕೆ ಅದಕ್ಕೆ?
ಹಾಂ, ಕರೆಕ್ಟ್. ಹಾಸನ ಹತ್ರ ಅಂದರೆ ಸಕಲೇಶ್ಪುರ ಹತ್ರ ನಾವೊಂದು ಕ್ಲೈಮ್ಯಾಕ್ಸ್ ಫೈಟ್ ಶೂಟ್ ಮಾಡಿದ್ವಿ.
ಸಕಲೇಶ್ಪುರದಲ್ಲಿ
ಅದೊಂದು ಆಲ್ಮೋಸ್ಟ್ ಒಂದು ತುಂಬ ಒಳ್ಳೆ ಇಂಪಾರ್ಟೆಂಟ್ ಸೀಕ್ವೆನ್ಸ್ ನಮ್ಮ ಸಿನಿಮಾದಲ್ಲಿ. ರವಿ ವರ್ಮ ಅವರು ಅದನ್ನ ಶೂಟ್ ಮಾಡಿದ್ರು. ಆಮೇಲೆ ಅದಕ್ಕೆ ಸಾಕಷ್ಟು ಒಂದು 100 ಜನ ಫೈಟರ್ಸ್ ಜೊತೆ ಒಂದು ಸೀಕ್ವೆನ್ಸ್ ಶೂಟ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ. ಸಕಲೇಶ್ಪುರ ಸುಮಾರು ಸಲ ಹೋಗಿದ್ದೆ ನಾನು ಒಂದು ಹಾಲಿಡೇಸ್ಗೆ, ಬಟ್ ಕೆಲ್ಸಕ್ಕೆ ಯಾವತ್ತೂ ಹೋಗಿರಲಿಲ್ಲ. ಸೊ ಫಸ್ಟ್ ಟೈಮ್ ಅಲ್ಲಿ ಶೂಟ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಒಂದು ಇಂಟೆನ್ಸ್ ಫೈಟ್ ಸೀಕ್ವೆನ್ಸು ತುಂಬ ಚೆನ್ನಾಗಿ ಬಂದಿದೆ.
ನಮ್ಮ ಹಾಸನದ ನಿಮ್ಮ ಅಭಿಮಾನಿಗಳಿಗೆ, ದೊಡ್ಡ ಮನೆ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಪೆಪೆ ಸಿನಿಮಾ 30ಕ್ಕೆ, ಆಗಸ್ಟ್ 30ನೇ ತಾರೀಕು ರಿಲೀಸ್ ಆಗ್ತಿದೆ. ಎಲ್ಲರೂ ನೋಡಿ, ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸಿನಿಮಾ ರಿಲೀಸ್ ಆದಮೇಲೆ ಖಂಡಿತ ನಾನು ಥಿಯೇಟರ್ ವಿಸಿಟ್ಗೆ ಹಾಸನ್ಗೆ ಬರ್ತೀನಿ.
Thank you sir, ತುಂಬ ಧನ್ಯವಾದ, ಒಳ್ಳೆಯದಾಗಲಿ.